ಬಟ್ ಇದೊಂದು ಬೇರೆ ನಮಗೂ ಖುಷಿ ಆಗುತ್ತೆ. ಮತ್ತು ನಾವು ಜನರಿಗೆ ವೇಷ ಹಾಕೊಂಡು ಎಂಟರ್ಟೈನ್ ಮಾಡ್ತೀವಿ, ಅಂದರೆ ಅವ್ರಿಗೂ ಖುಷಿ ಕೊಡ್ತೀವಿ, ಮತ್ತು ಒಂದು ಪಾಪದವ್ರಿಗೆ ಹೆಲ್ಪ್ ಕೂಡ ಆಗುತ್ತೆ.
ಸಮಾಜದಲ್ಲಿ ತುಂಬ ಅಗತ್ಯ ಇರುವಂಥವರಿಗೆ ನಾವೊಂದು ಕಳೆದ 3 ವರ್ಷದಿಂದ ವೇಷ ಹಾಕಿ ಹಣ ಸಂಗ್ರಹ ಮಾಡಿ ಕೊಡ್ತಿದ್ದೇವೆ.
ಪುಣ್ಯಾತ್ಮನು ನೀ ನಿಜವಾಗಿ.
ಅವರೇನು ಶ್ರೀಮಂತರಲ್ಲ, ಆದ್ರೆ ಲಕ್ಷಾಂತರ ರೂಪಾಯಿ ದಾನ ಮಾಡುವ ಒಳ್ಳೆಯ ಮನಸ್ಸಿನವರು. ವೃದ್ಧೆಯೊಬ್ಬರಿಗೆ ತಾವು ವೇಷ ಧರಿಸಿ ಬೇಡಿ ಬಂದ ಹಣದಿಂದ ಮನೆ ಕಟ್ಟಿಸಿಕೊಡಲು ಹೊರಟ ಉತ್ಸಾಹಿ ಯುವಕರ ಅಪರೂಪದ ಸ್ಟೋರಿ ಇದು. ಇವರೇನು ಪ್ರೊಫೆಷನಲ್ ಕಲಾವಿದರಲ್ಲ, ಇಷ್ಟೊಂದು ಅದ್ಭುತವಾದ ವೇಷಗಳನ್ನ ಹಾಕಿದ್ದಾರೆ ನೋಡಿ. ಹಾಲಿವುಡ್ ಚಿತ್ರಗಳ ಕಲರ್ಫುಲ್ ಕ್ಯಾರೆಕ್ಟರ್ಗಳಿಗೆ ಜೀವ ತುಂಬುತ್ತಿರುವ ಈ ವೇಷಗಳೇ ಒಂದು ಅದ್ಭುತ. ಉಡುಪಿ ಅಷ್ಟಮಿಯಲ್ಲಿ ಒಂದು ಸಂಪ್ರದಾಯ ಇದೆ. ಕೆಲವರು ತಮ್ಮ ಹೊಟ್ಟೆಪಾಡಿಗೆ ವೇಷ ಹಾಕಿದ್ರೆ ಇನ್ನೂ ಹಲವರು ಹರಕೆ ಹೊತ್ತು ಬಣ್ಣ ಹಚ್ಚಿಕೊಳ್ಳುವವರು ಇದ್ದಾರೆ. ಆದರೆ ಈ ಹುಡುಗರದ್ದು ಉದಾರ ಮನಸ್ಸು. ಅಷ್ಟಮಿಯ ದಿನ ವೇಷ ಹಾಕಿ ಅವರಿವರ ಬಳಿ ಹೋಗಿ ಬೇಡಿ ತಂದ ಹಣದಿಂದ ವೃದ್ಧೆಯೊಬ್ಬರಿಗೆ ಮನೆ ಕಟ್ಟಿಸಿಕೊಡಲು ಮುಂದಾಗಿದ್ದಾರೆ.
ನೀವು ನೋಡಿರ್ಬೋದು. ಸೊ ಮುಂಚಿನಲ್ಲೂ ಟ್ರಾವೆಲಿಂಗ್ ಇರಲಿ, ಫುಡ್ ಇರಲಿ, ಸೊ ಬೇರೆ ಬೇರೆ ನಮ್ಮ ತುಳುನಾಡಿನ ಕಲ್ಚರ್ ಇರಲಿ, ಅದೆಲ್ಲ ಕವರ್ ಮಾಡ್ತಿದ್ವಿ. ಬಟ್ ಇದೊಂದು ಬೇರೆ ನಮಗೂ ಖುಷಿ ಆಗುತ್ತೆ. ಮತ್ತು ನಾವು ಜನರಿಗೆ ವೇಷ ಹಾಕೊಂಡು ಎಂಟರ್ಟೈನ್ ಮಾಡ್ತೀವಿ, ಅಂದರೆ ಅವ್ರಿಗೂ ಖುಷಿ ಕೊಡ್ತೀವಿ, ಮತ್ತು ಒಂದು ಪಾಪದವ್ರಿಗೆ ಹೆಲ್ಪ್ ಕೂಡ ಆಗುತ್ತೆ. ಅದರಲ್ಲಿ ಅಂದರೆ ಈ ಥರ ಒಂದು ವರ್ಷಕ್ಕೊಮ್ಮೆ ಕೆಲಸ, ಅಂದರೆ ವರ್ಷ ಇಡೀ ಮಾಡ್ತಿರ್ತೀವಿ, ಒಂದು ಚಿಕ್ಕ ಚಿಕ್ಕ ಅದೆಲ್ಲ ಇದು ಮಾಡಲ್ಲ. ಬಟ್ ಇದು ದೊಡ್ಡ ಕೆಲಸ, ಅಂದರೆ ವರ್ಷಕ್ಕೊಮ್ಮೆ ದೊಡ್ಡ ಪ್ರಾಜೆಕ್ಟ್ ಎಲ್ಲ ಇದು ಮಾಡ್ತೀವಿ. ಸೊ ನಮಗೊಂದು ಖುಷಿ ಬರುತ್ತೆ ಅದರಲ್ಲಿ.
ವೇಷ ಎಲ್ಲ ಮೊದಲೆಲ್ಲ ಮೂರನೇ ವರ್ಷ, ಮೂರನೇ ವರ್ಷ.
ಮೂರನೇ ವರ್ಷ ಆಯ್ತು, ಹೌದು.
ಅದೇ ಟಫ್, ಯಾವ ಥರ ಟಫ್ ಆಗುತ್ತೆ?
ಟಫ್ ಅಂದರೆ ಅದೇ ಫಸ್ಟ್ ಇಯರ್ ಹಾಕಿದ್ವಿ, ಯಕ್ಷಗಾನದ ವೇಷ ಹಾಕಿದ್ವಿ, ಅದು ಒಂದೇ ದಿವಸ ಹಾಕಿದ್ದು, ಅದರಲ್ಲಿ ಇನ್ನೂ ಅಷ್ಟು ಗೊತ್ತಾಗಿಲ್ಲ. ಸೊ ಲಾಸ್ಟ್ ಟೈಮ್ ನೀವು ನೋಡಿರ್ಬೋದು, ಜೀನಿದೊಂದು ವೇಷ ಹಾಕಿದ್ವಿ, ತುಂಬ ಎಲ್ಲ ಇವರೆಲ್ಲ. ಸೊ ನನಗೆ ಏನಂದರೆ 2 ಡೇಸ್ ಹಾಕಿದ್ವಿ ಜೀನಿ ವೇಷ. ಅಂದರೂ ಈಗ ನೈಟ್ ಅಂದರೆ ನೈಟ್ ಕೂತ್ಕೊಳ್ತೀವಿ ವೇಷಕ್ಕೆ, ಬೆಳಗ್ಗೆ ತನಕ ವೇಷ ಆಗುತ್ತೆ. ಮತ್ತು ಬೆಳಗ್ಗೆ ಚೂರು ನಿದ್ದೆ ಇಲ್ಲ, ಅಂದರೆ ಪೇಂಟ್ ಎಲ್ಲ ಹಾಕೋ ಗೊತ್ತದು, ಈಗ ಕೈಯೆಲ್ಲ ಮೇಲೆ ಇಟ್ಕೊಂಡು ರೆಸ್ಟ್ ಇರಲ್ಲ, ನಿದ್ದೆ ಇರಲ್ಲ, ಪ್ಲಸ್ ಊಟ ಕೂಡ ಪ್ರಾಪರ್ ಇದ್ದಿಲ್ಲ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ವೇಷಕ್ಕಂತಲೇ ಹೊರಟಿದ್ವಿ. ಸೊ 2 ಡೇಸ್ ಕಂಟಿನ್ಯೂಸ್ ನಮಗೆ ನಿದ್ದೆ ಇದ್ದಿಲ್ಲ. ಸೊ ಅದ್ರಲ್ಲಿ ನನಗೆ ಫುಲ್ ಸ್ಕಿನ್ ಅಲರ್ಜಿ ಆಗಿ ಒಂದು 3 ದಿವಸ ಅಡ್ಮಿಟ್ ಆಗಿದ್ದೆ. ಸೊ ಈ ಅಂದರೆ ಸೆಕೆಂಡ್ ಡೇ ನಾವು ಮಂಗಳೂರಿಗೆ ಹೋಗಿದ್ವಿ. ಅಂದರೆ ಫಸ್ಟ್ ಡೇ ಉಡುಪಿಯಲ್ಲಿ ಮಾಡಿದ್ವಿ, ಸೆಕೆಂಡ್ ಡೇ ಮಂಗಳೂರಿಗೆ ಹೋಗಿದ್ವಿ. ಸೊ ಈ ಸರ್ತಿ ಅದೇ ಆಲ್ಮೋಸ್ಟ್ ಈಗ ಬೇಗನೆ ಶುರು ಮಾಡಿದ್ವಿ ಕಲೆಕ್ಷನ್ ಮಾಡೋಕ್ಕೆ. ಒಂದು 5 ಲಕ್ಷ ಪ್ಲಸ್ ಕಲೆಕ್ಷನ್ ಆಗಿದೆ. ಬರೀ ಒಂದೇ ದಿವಸ ಮಾಡ್ತಿದ್ವಿ ಈ ಸರ್ತಿ. ಈ ಸರ್ತಿ ಬರೀ ಮುಖಕ್ಕೆ ಮಾತ್ರ ಪೇಂಟ್ ಹಾಕ್ತಿದ್ವಿ, ಬಾಡಿ ಇಲ್ಲ.
ಕಾರ್ಕಳ ತಾಲೂಕಿನ ಪಳ್ಳಿಯ 90 ವರ್ಷದ ಪ್ರಾಯದ ವೃದ್ಧೆಯೊಬ್ಬರು ಈಗ್ಲೋ ಆಗ್ಲೋ ಬೀಳುವ ಮನೆಯಲ್ಲಿ ವಾಸ ಮಾಡ್ತಿದ್ದಾರೆ. ದೈವ ನರ್ತಕರಿಗೆ ಸಹಾಯಕಿಯಾಗಿ ಕೆಲಸ ಮಾಡುವ ಇವರು ಪಾಡ್ದನಗಳನ್ನ ಹೇಳಬಲ್ಲ ಜನಪದ ಕಲಾವಿದೆಯೂ ಹೌದು. ಈ ವೃದ್ಧೆಗೆ ಸುಮಾರು 15 ಲಕ್ಷ ರೂಪಾಯಿ ವೆಚ್ಚದಲ್ಲಿ 800 ಸ್ಕ್ವೇರ್ ಫೀಟ್ ಮನೆ ನಿರ್ಮಾಣ ಮಾಡಲು ಈ ಹುಡುಗರು ವೇಷ ಹಾಕಿದ್ದಾರೆ. ವೇಷ ಹಾಕುವ ಮೊದಲೇ ಸಾಮಾಜಿಕ ಜಾಲತಾಣಗಳ ಮೂಲಕ 5 ಲಕ್ಷ ಸಂಗ್ರಹಿಸಿದ್ದಾರೆ. ಇದೀಗ ವೇಷ ಧರಿಸಿ ಸಂಗ್ರಹವಾದ ಒಟ್ಟು ಹಣದಲ್ಲಿ ಮನೆ ನಿರ್ಮಾಣ ಮಾಡಿಕೊಡ್ತಿದ್ದಾರೆ. ಇದಕ್ಕಾಗಿ ಹಗಲು ರಾತ್ರಿ ಎನ್ನದೇ ಶ್ರಮಪಟ್ಟು ಊರೆಲ್ಲ ಓಡಾಡಿದ್ದಾರೆ, ಜನರನ್ನ ರಂಜಿಸಿದ್ದಾರೆ.
ಸೊ ಶಟರ್ ಬಾಕ್ಸ್ films ಅಂತ ನಿಮ್ಗೆ ಎಲ್ರಿಗೂ ಗೊತ್ತಿರುವಂಥ ಒಂದು ಯೂಟ್ಯೂಬ್ ಚಾನಲ್. ಸೊ ಅದರಲ್ಲಿ ನಾವು ಶಟರ್ ಬಾಕ್ಸ್ ಹೆಲ್ಪಿಂಗ್ ಹ್ಯಾಂಡ್ಸ್ ಅಂತ ಒಂದು 30 ಜನರ ತಂಡವನ್ನು ಕಟ್ಟಿಕೊಂಡು ನಾವೊಂದು ವೇಷ ಹಾಕಿ ಸಮಾಜದಲ್ಲಿ ತುಂಬ ಅಗತ್ಯ ಇರುವಂಥವರಿಗೆ ನಾವೊಂದು ಕಳೆದ 3 ವರ್ಷದಿಂದ ವೇಷ ಹಾಕಿ ಹಣ ಸಂಗ್ರಹ ಮಾಡಿ ಕೊಡ್ತಿದ್ದೇವೆ. ಸೊ ಈ ಸರಿ ನಾವು ಕೊಡ್ತಿರುವಂಥದ್ದು ಕಾರ್ಕಳದ ಪಳ್ಳಿ ಗ್ರಾಮದಲ್ಲಿರುವಂಥ ಒಂದು ಬಡ ಕುಟುಂಬ, ಅಂದರೆ ಒಂದು 95 ಪ್ರಾಯದ ಅಜ್ಜಿ, ಅವರ ಮಗ, ಅವರ ಹೆಂಡತಿ ಮತ್ತು ಒಂದು ಮಗು ಇರುವಂಥದ್ದು. ಸೊ ಇವರು ಏನು ಮಾಡ್ತಾ ಇದ್ದಾರೆ ಅಂದರೆ, ಒಂದು ದೈವದ್ದು ನರ್ತಕರು ಯಾರು ಇರ್ತಾರೆ ಅವರ ಹಿಂದ್ಗಡೆ ಅವರಿಗೆ ಹೆಲ್ಪರ್ ಆಗಿ ಕೆಲಸ ಮಾಡುವಂಥ ಒಂದು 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 ಕುಟುಂಬ ಇವರು. ಸೊ ಅವರು ಯಾರು ಅಜ್ಜಿ ಇದ್ದಾರೆ, ಅವರು ಮೊದಲು ಪಾಡ್ದನ ಹೇಳ್ತಿದ್ರು, ಅಂದರೆ ದೈವಕ್ಕೆ ಪಾಡ್ದನ ಎಲ್ಲ ಹೇಳುವಂಥದ್ದು. ಒಂದು ದೈವದ ಸೇವೆ ಮಾಡುವಂಥ ಕುಟುಂಬ ತುಂಬ ಕಷ್ಟದಲ್ಲಿದೆ. ಸೊ ಅವರಿಗೆ ಒಂದು ವರ್ಷದ ಒಂದು ಇಷ್ಟು ತಿಂಗಳಲ್ಲಿ ಮಾತ್ರ ಕೆಲಸ, ಬೇರೆ ಟೈಮಲ್ಲಿ ಅವರು ಕೂಲಿ ಕೆಲಸಕ್ಕೆಲ್ಲ ಹೋಗ್ತಿದ್ದಾರೆ. ಸೊ ನಮಗೆ ಅಲ್ಲಿ ನೋಡುವಾಗ ಅವರ ಮನೆ ಪರಿಸ್ಥಿತಿ ನೋಡುವಾಗ ಒಂದು ಮನೆ ತುಂಬ ಒಂದು ಅಜೀರ್ಣ ವ್ಯವಸ್ಥೆಯಲ್ಲಿ ಇದೆ. ಗಾಳಿ ಮಳೆಗೆ ಯಾವಾಗ ಬೀಳುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಅವರಿಗೆ ಒಂದು ಮನೆ ಕಟ್ಟಿ ಕೊಡಬೇಕು ಉದ್ದೇಶದಿಂದ ನಾವು ಇವತ್ತು ವೇಷ ಏನು ಹಾಕಿ, ಸೊ ಏನು ಕಲೆಕ್ಟ್ ಮಾಡಿ ಅಮೌಂಟ್ ಅವರಿಗೆ ಕೊಡ್ತಿದ್ದೇವೆ. ನಮಗೆ ಮೇಯ್ನಾಗಿ ಸಬ್ಸ್ಕ್ರೈಬರ್ ನಮ್ಮ ಸ್ಟ್ರೆಂತ್ ಹೇಳಿದರೆ ಸಬ್ಸ್ಕ್ರೈಬರ್, ನಾವೊಂದು ಫೇಸ್ ಅಷ್ಟೇ, ನಮ್ಮ ತಂಡ ಒಂದು ಫೇಸ್ ಅಷ್ಟೇ. ಸೊ ಅವರಿಂದ ಅಮೌಂಟ್ ಕಲೆಕ್ಟ್ ಮಾಡಿ ನಾವು ಕೊಡ್ತಿದ್ದೇವೆ. ಕಳೆದ 2 ವರ್ಷದಿಂದ ಅವ್ರು ಕೊಟ್ಟ ಸಪೋರ್ಟ್ ಇದೆ ಅಲ್ಲ, ಸೊ ಹಾಗಾಗಿ ನಮಗೆ ಈ ವರ್ಷ ಒಂದು ದೊಡ್ಡ ಯೋಜನೆ ಮಾಡುವಲ್ಲಿ ನಮಗೆ ಪ್ರೇರಣೆ ಆಯಿತು. ಅಂದರೆ ನಾವು ಈ ವರ್ಷ ಒಂದು ಅವರಿಗೆ ಒಂದು ಮನೆ ಕಟ್ಟಿಕೊಡ್ಲಿಕ್ಕೆ ಅದು ಈಸಿ ಕೆಲಸ ಅಲ್ಲ, ಅದೊಂದು ದೊಡ್ಡ ಪ್ರಾಜೆಕ್ಟ್ ಅದು. ಸೊ ಅವರ ಒಂದು ಸಬ್ಸ್ಕ್ರೈಬರ್ ಅವರ ಒಂದು ಸಪೋರ್ಟಿಂದ ಅವರೇ ಒಂದು ಶಕ್ತಿ. ಹಾಗಾಗಿ ನಾವು ಈ ವರ್ಷ ಅವರಿಗೆ ಒಂದು ಮನೆ ಕಟ್ಟಿಕೊಡುವ ಒಂದು 800 ಸ್ಕ್ವೇರ್ ಫೀಟ್ನ ಮನೆ, ಒಂದು ಹತ್ರ ಹತ್ರ ಒಂದು 15 ಲಕ್ಷ ಬಜೆಟ್ ಅಂತ ನಾವು ಅಂದ್ಕೊಂಡಿದ್ದೇವೆ.
ಮೂರನೇ ವರ್ಷ ಈ ಹುಡುಗರು ವೇಷ ಧರಿಸಿ ಹಣ ಸಂಗ್ರಹಿಸ್ತಾ ಇದ್ದಾರೆ. ಮೊದಲ ವರ್ಷ ಅನಾರೋಗ್ಯ ಪೀಡಿತ ಮಗುವಿಗೆ, ಎರಡನೇ ವರ್ಷ ಆಶ್ರಮವೊಂದರ ಭೂಮಿ ಖರೀದಿಗೆಂದು ಸುಮಾರು 25 ಲಕ್ಷ ರೂಪಾಯಿ ಸಂಗ್ರಹಿಸಿಕೊಟ್ಟಿದ್ದಾರೆ. Public impact, Udupi.
ಅಲ್ಲ, ಅದು.
ಬಟ್ ಇದೊಂದು ಬೇರೆ ನಮಗೂ ಖುಷಿ ಆಗುತ್ತೆ. ಮತ್ತು ನಾವು ಜನರಿಗೆ ವೇಷ ಹಾಕೊಂಡು ಎಂಟರ್ಟೈನ್ ಮಾಡ್ತೀವಿ, ಅಂದರೆ ಅವ್ರಿಗೂ ಖುಷಿ ಕೊಡ್ತೀವಿ, ಮತ್ತು ಒಂದು ಪಾಪದವ್ರಿಗೆ ಹೆಲ್ಪ್ ಕೂಡ ಆಗುತ್ತೆ.
ಸಮಾಜದಲ್ಲಿ ತುಂಬ ಅಗತ್ಯ ಇರುವಂಥವರಿಗೆ ನಾವೊಂದು ಕಳೆದ 3 ವರ್ಷದಿಂದ ವೇಷ ಹಾಕಿ ಹಣ ಸಂಗ್ರಹ ಮಾಡಿ ಕೊಡ್ತಿದ್ದೇವೆ.
ಪುಣ್ಯಾತ್ಮನು ನೀ ನಿಜವಾಗಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.